ಕೋಲಾರದ ಎಂಜಿ ರಸ್ತೆಯಲ್ಲಿ ಚಿಣ್ಣರು ಆಟವಾಡಲು ಪೋಗೋ ಪ್ಲೇ ಜೋನ್ ಆರಂಭ. ಕೋಲಾರ ನಗರದ ಎಂಜಿ ರಸ್ತೆಯಲ್ಲಿರುವ ಚಿಣ್ಣರು ಆಟವಾಡಲು ಪೋಗೋ ಪ್ಲೇ ಝೋನ್ ನೂತನವಾಗಿ ಆರಂಭಗೊಂಡಿದೆ. ಮಹಾನಗರಗಳಲ್ಲಿ ಮಕ್ಕಳಿಗೆ ಆಟವಾಡಲು ದೊರಕುವ ಅತ್ಯುನ್ನತ ವಿವಿಧ ರೀತಿಯ ಬಗೆಯ ಆಟಿಕೆಗಳು ಇಲ್ಲಿವೆ. ಈ ವೇಳೆ ಪೋಗೋ ಪ್ಲೇ ಝೋನ್ ಮಾಲೀಕರಾದ ಸುಮನ್ ಮಾತನಾಡಿ, ಮಹಾನಗರಗಳಲ್ಲಿ ಮಕ್ಕಳಿಗಾಗಿಯೇ ವಿಶೇಷವಾಗಿ ಆಟಿಕೆಗಳು ದೊರಕುವ ರೀತಿ ಕೋಲಾರದಲ್ಲಿಯೂ ನಾವು ಸ್ಥಾಪಿಸಿದ್ದೇವೆ. ಮೂರರಿಂದ ಹತ್ತು ವರ್ಷದ ಮಕ್ಕಳು ಇಲ್ಲಿ ಬಂದು ವಿವಿಧ ಬಗೆಯ ಆಟಿಕೆಗಳನ್ನು ಆಡುವ ಮೂಲಕ ತಮ್ಮ ಬುದ್ಧಿಶಕ್ತಿ ಹಾಗೂ ದೇಹ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು ಎಂದರು. ನಮ್ಮ ಪೋಗೋ ಪ್ಲೇ ಝೋನ್ನಲ್ಲಿ ball pole, trampoline, wall climber, V bridge, rainbow bridge, balancing bridge, punching bag, spider hole, toddler swing, straight spiral ಹಾಗೂ tunnel slides, ninja hanging ring, baby riders ಹಾಗೂ ಇನ್ನೂ ಹಲವಾರು ವಿವಿಧ ಆಟಿಕೆಗಳು ಇಲ್ಲಿ ಲಭ್ಯವಿದ್ದು ಚಿಣ್ಣರು ಉತ್ಸಾಹದಿಂದ ಆಟವನ್ನು ಆಡಬಹುದಾಗಿದೆ ಅಂತ ವಿವರಿಸಿದ್ರು. ಹೆಚ್ಚಿನ ಮಾಹಿತಿಗಾಗಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಏಳು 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 ಈ ನಂಬರ್ಗೆ ಸಂಪರ್ಕಿಸಬಹುದು. ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತು ಗಂಟೆಯವರೆಗೂ ವಿವಿಧ ಆಟಗಳನ್ನು ಆಡಬಹುದಾಗಿದೆ ಅಂತ ತಿಳಿಸಿದ್ದಾರೆ.
ಹೆಂಗೋ ಹೇಳಿದ್ದೀನಲ್ಲ ಬರ್ತಡೇ ಪ್ಯಾಕ್ ಒಂಚೂರು ಇಲ್ಲೇ ಬಂದು ಬ್ಯಾಗ್ ತಗೊಳ್ತೀನಿ.
ಲಾಸ್ಟ್ ಐಟಮ್ ಬೇರೆಯವ್ರನ್ನ ಕರೆಸಿ ಬರೀ ಒನ್ ವೀಕಲ್ಲಿ ಅದು ಮತ್ತೆ ಡಬಲ್ ಖರ್ಚು ಮತ್ತೆ.
ದಾರ ಇದ್ದಿದ್ರೆ
ನಾನು ಕರ್ಕೊಂಬರ್ತೀನಿ. ಹಾಂ, ಗೊತ್ತು ಗೊತ್ತು, ನಾನು ಬಂದಿದ್ರು ಜೊತೆ ಜೊತೆ.
ಸನು, ಬೇಡ ಬೇಡ. ಸನು, ಏನ್ ಮಾಡ್ತಿದ್ಯಾ? ಬೇಡ ಬೇಡ, ಆಮೇಲೆ ಹಾಕಲ್ಲಂತೆ, ಆ ಥರ ಕೊಟ್ಬಿಡು.
ಚಿಕ್ಕಿ, ಚಿಕ್ಕಿ, ಈ ಕಡೆ ತಿರುಗು. ಲಕ್ಕಿ, ಕೈ ಎತ್ತಮ್ಮ, ಕೈ ಎತ್ತು.
ಬನ್ರಿ ಇಲ್ಲಿ.
ಲಾಲು, ಬಾರೋ ಈ ಕಡೆ ಬನ್ನಿ.
ಅದ್ರ ಮೇಲೆ ಹತ್ತು.
ಅಶೋಕಣ್ಣ ಕೇಳ್ತೀನಿ ಮೊನ್ನೆ ಹೋಗಿದ್ದು ನಾವು ಇದು ರೆಡಿ ಮಾಡ್ಕೊಂಬಂದಿದ್ದು ಬೆಂಗಳೂರು ಮೆಜೆಸ್ಟಿಕ್.
ಅಲ್ಲಿ ಅಷ್ಟೇ.
ಅಷ್ಟೇನಾ?
ಅಷ್ಟೇನಾ? ಸ್ವಿಂಗ್ ಆಗ್ತದೆ. ನೀವು ಒಂಚೂರು ಈ ಕಡೆ ಬಗ್ಗಮ್ಮ. ಹಾಂ,
ಇನ್ನು ಸ್ವಲ್ಪ ತಲೆ ಈ ಕಡೆ ಸ್ವಲ್ಪ. ಹಾಂ, ಕಳಿಸಿ, ನಂಗೆ ಕಳಿಸಿ. ನಾನು ಡಿಸೈನ್ ಲೇಟೆಸ್ಟ್ ಕೋಲಾರ ಡಿಸ್ಟಿಕ್ ಯಾರೇ ಮಾಡಬೇಡಿ, ಆ ಥರ ಮಾಡಿ ಕಳಿಸಿ. ನಿಮ್ಮದು ಯಾವ?
ಇದರಲ್ಲಿ ಇಟ್ಕೊಳ್ಳಿ ಸರ್, ಚೆನ್ನಾಗಿ ಬರುತ್ತೆ.
ಹಾಂ ಸರ್, ನಾನು ಅಲ್ಲೇ ಇಟ್ಕೊಂಡೆ. ಅದಕ್ಕೇನಿಲ್ಲಲ್ಲ ಸರ್ ಮಿರರ್ ಏನು?
ಸ್ಟಾರ್ಟ್. ಹತ್ರಿ ಹಂಗೆ ಇದ್ರ ಮೇಲೆ, ವಾಲ್ ಮೇಲೆ.
ಇಲ್ಲ ಇಲ್ಲ, ಬನ್ನಿ ಇಲ್ಲಿ.
ಇದೆಲ್ಲ ಮಾಡ್ತೀರಾ ಸರ್ ಬ್ಯಾಂಡ್?
ಮ್ಯಾಮ್, ಅವ್ರಿಗೆ ಹೇಳ್ಕೊಡಿ ನೀವು ಒಂಚೂರು.
ಹೋಗಿ ಪೂಲ್ ಒಳಗಡೆ ಅವ್ರಿಗೆ ಹತ್ಸು, ಮೇಲೆ ಸಪೋರ್ಟ್ ಮಾಡು.
ಏನೇನಿತ್ತು, ಏನೇನು ಆಡಿದ್ರಿ ನೀವು?
ಟ್ರಾಂಪೋಲಿನ್, ತಿರ್ಗಾ
ತೆಲುಗುನೇ చెప్పు, ಪರ್ವಾಲೆ.
ಫುಲ್ ಚೆನ್ನಾಗಿದೆ.
ಹ್ಞೂ ಸರಿ, చెప్పుకోండి.
ಹಾಂ,
ಟ್ರಾಂಪೋಲಿನ್ ಎಲ್ಲ ಆಡಿದ್ವಿ, ಬಾಲ್ ಪೂಲು ಎಲ್ಲ ಚೆನ್ನಾಗಿದೆ. ಸ್ಲೈಡು ಈ ಥರದ್ದು ನಾನು ಬೆಂಗಳೂರಲ್ಲಿ ನೋಡಿದ್ದು ಫಸ್ಟ್ ಟೈಮ್ ಕೋಲಾರಲ್ಲಿ. ತುಂಬ ಚೆನ್ನಾಗಿದೆ, ಖುಷಿ ಆಯಿತು.
ಖುಷಿ ಆಯಿತಾ ನಿಮಗೆ? ಇನ್ನೊಂದು ಸರಿ ಬರಬೇಕು ಅನಿಸ್ತು.
ಇನ್ನು
ಯಾವ ಗೇಮ್ బాగుంది? ಹ್ಞೂ, ಬಾಲ್ ಗೇಮ್.
ಬಾಲ್
ఇంకోసారి వచ్చి ఆడతావా ఇక్కడే? ఇంకా ఫ్రెండ్స్ನೆಲ್ಲ తోడుకొస్తావా? చెప్పు. ఏ
ರಮ್ಮನೆ.
ಹೆಸರೇನು? ಜೋರಾಗಿ ಹೇಳು. ಗೇಮ್ಸ್ ಎಲ್ಲ ಚೆನ್ನಾಗಿತ್ತಾ? ಏನೇನು ಆಡಿದ್ರಿ?
ಟ್ರ್ಯಾಂಪೋಲು, ಬಾಕ್ಸ್ ಪುಲ್, ಆಮೇಲೆ ವಾಲ್ ಕ್ಲೈಂಬು, ಜಾಸ್ತಿ ಆಟ ಇದೆ. ಫ ನಮ್ಮಪ್ಪ ಕೇಳ್ತಾಯಿದ್ದೆ ಮಾಲಲ್ಲಿ ಕರ್ಕೊಂಡೋಗು ಆಟ ಆಡಬೇಕು ಅಂತ. ಆದರೆ ನಮ್ಮಪ್ಪ ಕೋಲಾರಲ್ಲಿ ಮಾಡ್ತಾ ಇದ್ದಾರಲ್ಲ, ಅಲ್ಲೇ ಕರ್ಕೊಂಡೋಗ್ತೀನಿ ಅಂದರು. ಆಮೇಲೆ ಚೆನ್ನಾಗಿದೆ.
क्या पूरा अच्छा है तुमको?
ಹ್ಞೂ.
इसमें तो अच्छा क्या लगा तुमको? ट्रैम्पोलिन और ಬಾಲ್ ಪೂಲ್.
और ಬಾಲ್.
ಸುಮನ್ ಅಂತ. ಕೋಲಾರಲ್ಲಿ ಮೊಟ್ಟ ಮೊದಲ ಬಾರಿಗೆ Pogo Play kids play zone open ಮಾಡಿದ್ದೀವಿ. ಇದು ಸಾಫ್ಟ್ ಪ್ಲೇ. ಕೋಲಾರ ಡಿಸ್ಟ್ರಿಕ್ಟಲ್ಲೇ ಫಸ್ಟ್ ಟೈಮ್ ನಾವು ಓಪನ್ ಮಾಡಿದ್ದೀವಿ. ಇದ್ರದ್ದು ವಿಶೇಷತೆ ಏನಂದರೆ, ಮಕ್ಕಳು ಎಲ್ಲೇ ಬಿದ್ದರು, ಏನೇ ಆದರೂ, ಏನು ಬಿದ್ದರೂ ತೊಂದರೆ ಆಗಲ್ಲ. ಎಲ್ಲ ಫುಲ್ ಕ್ವಾಲಿಟಿ ಮ್ಯಾಟ್ಸ್ ಇದೆ. ಪೈ ಇದೆಲ್ಲ ಫೋಮ್ ಪೈಪ್ಸು ತುಂಬ ಹೈ ಕ್ವಾಲಿಟಿ ಯೂಸ್ ಮಾಡಿದ್ದೀರಿ. ಆ, ಬಂದು ಮತ್ತು ಆ್ಯಕ್ಟಿವಿಟೀಸ್ ಬಂದು ಆ, ನಮ್ಮ ಹತ್ರ ಬಾಲ್ ಪೂಲ್ ಇದೆ, ಸ್ಲೈಡ್ಸ್ ಇದೆ, rainbow bridge, tunnel, V bridge, wall climber, trampoline, ಆ ಥರ ತುಂಬ ಆ್ಯಕ್ಟಿವಿಟೀಸ್ ಇದೆ. ಮಕ್ಕಳು ಆರಾಮಾಗಿ ಒನ್ ಅವರ್ ಹೆಂಗೆ ಕಳೀತಾರೆ ಅನ್ನೋದೇ ಗೊತ್ತಾಗಲ್ಲ, ಅವ್ರು ಅಷ್ಟು ಖುಷಿಯಾಗಿ ಆಡ್ತಾರೆ. ಆ, ಅದು ಬಿಟ್ಟರೆ ಮತ್ತು ನಮ್ಮ ಅಡ್ರೆಸ್ ಬಂದು ಆ, ಇಲ್ಲಿ ಎಂ ಜಿ ರಸ್ತೆಯಿಂದ ಬಂದರೆ ನ್ಯೂ ಬಿ ಆರ್ ಎಮ್ ಇದೆ. ನ್ಯೂ ಬಿ ಆರ್ ಎಮ್ ಇಂದ ಕೋಲಾರ ಪತ್ರಿಕೆ ರಸ್ತೆಯಲ್ಲಿ ಸೆಕೆಂಡ್ ಬಿಲ್ಡಿಂಗು. ಎಲ್ಲರೂ ಕೋಲಾರ ಕೋಲಾರದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮಾಡಿದ್ದೀರಿ. ಎಲ್ಲ ಮಕ್ಕಳು ಬಂದು ಸದುಪಯೋಗ ಪಡಿಸ್ಕೊಂಡು ಖುಷಿಯಾಗಿ ಆಡಿ ಎಂಜಾಯ್ ಮಾಡಿ ಹೋಗ್ಬೋದು ಇಲ್ಲಿಂದ. ಮತ್ತು ಇನ್ನೊಂದು ಬಂದರೆ, ಈಗಿನ ಕಾಲದಲ್ಲಿ ಮಕ್ಕಳು ತುಂಬ ಮೊಬೈಲ್ ಅಡಿಕ್ಷನ್ ಆಗಿರ್ತಾರೆ. ಆ, ಅದಕ್ಕೋಸ್ಕರ ಇಲ್ಲಿ ಬಂದರೆ ಫಿಸಿಕಲಿ ಮೆಂಟಲಿ ಆ್ಯಕ್ಟಿವ್ ಆಗಿರ್ತಾರೆ. ಆ, ಎಲ್ಲರೂ ಬಂದು ಚೆನ್ನಾಗಿ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಇರಿ ಇರಿ.
ಓಕೆ ಅಲ್ವಾ ಅಷ್ಟೇನಾ?
ಓಕೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಿಕಾ ಅಂತ. ಸೊ ಈ ದಿನ ಕೋಲಾರದಲ್ಲಿ ಒಂದು ಮಕ್ಕಳಿಗೆ ಅತ್- ಅನುಕೂಲವಾಗುವಂತಹ ಒಂದು ಪ್ಲೇ ಝೋನ್, ಅತ್ಯುತ್ತಮವಾದ ಪ್ಲೇ ಝೋನ್ ಓಪನ್ ಆಗಿದೆ. ಇದರ ಹೆಸರು ಪೋಗೋ ಪ್ಲೇ ಝೋನ್. ಇಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ವಿನೂತನವಾದಂತಹ ಒಂದು ಆಟ ಆಟಗಳನ್ನು ಇಂಟ್ರೊಡ್ಯೂಸ್ ಮಾಡುವಂತಹ ಕೆಲಸವನ್ನು ಶ್ರೀಯುತ ಸುಮನ್ ಮತ್ತು ಅವರ ಶ್ರೀಮತಿಯವರು ಸೇರ್ಕೊಂಡು ಮಾಡಿದ್ದಾರೆ. ಸೊ ಇದರಲ್ಲಿ ಮಕ್ಕಳು ಆ, ಸುಲಭವಾಗಿ ಯಾವುದೇ ರೀತಿಯ ಗಾಯ ಅಪಾಯ ಆಗದೆ ಅತ್ಯುತ್ತಮ ಆ, ಸಂತೋಷವಾಗಿ ಆಡುವಂತಹ ಆಟಗಳೇ ಇದಾಗಿದೆ. ಅದರಿಂದ ಪೋಷಕರು ನಿರಾಳವಾಗಿ ಮಕ್ಕಳನ್ನು ಇಲ್ಲಿ ಬಿಟ್ಟು one one hour two hours engage ಆಗುವಂಥ ಚಟುವಟಿಕೆಗಳು ತುಂಬ ಇರೋದ್ರಿಂದ ಇರುವುದರಿಂದ ಪೋಷಕರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಎಲ್ಲರನ್ನೂ ಕೋರಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಿಮ್ಮ ಹೆಸರು?
ಚಂದ್ರಿಕಾ.
ಚಂದ್ರಿಕಾ ಮೇಡಮ್, ಇಲ್ಲಿ ಕೂತ್ಕೊಂಬಿಡಿ, ಒಂದು ನಿಮಿಷ ಕೂತ್ಕೊಂಬಿಡಿ.